ಟ ಅಕ್ಷರದ ಕಾಗುಣಿತ ಅಕ್ಷರಗಳು ಟಾ ಟಿ ಟಿ ಟು ಟು ಟ್ರೂ ಟೆ ಟೇ ಟೈ ಟೋ ಟೋ ಟೌ ಅಕ್ಷರದ ಕಾಗುಣಿತ ಅಕ್ಷರಗಳು ಠ ಠಿ ಠಿ ಠು ಠು ಠೇ ಠೇ ಠೈ ಠೊ ಠೊ ಠೌ ಠಮ್ ಟಹ ಡ ಡ ಅಕ್ಷರದ ಕಾಗುಣಿತ ಅಕ್ಷರಗಳು ಡ ಡಾ ಡಿ ಡಿ ಡು ಡು ಡ್ರೊ ಡೇ ಡೆ ಡೈ ಡೊ ಡೊ ಡೌ ಡಂ ಡಹ ಢ ಢ ಅಕ್ಷರದ ಕಾಗುಣಿತ ಅಕ್ಷರಗಳು ಢ ಢ ढी ढी ढो ढो ड्रो ढे ढे ढाई ढो ढो ढव ढम दहा ना ನ ಅಕ್ಷರದ ಅಕ್ಷರಗಳು ಕಾಗುಣಿತಾಕ್ಷರಗಳು ನೀರು ನೇ ನೇ ನೈ ನೋ नम नहा